Friends, welcome back to my channel Jaya Hegade Kannada YouTube channel. ನೀವು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಗಣೇಶ ಹಬ್ಬಕ್ಕೆ ಮಾಡುವ ಕಜ್ಜಾಯವನ್ನೆಲ್ಲ ನಾನು ಹಾಕಿದ್ದೀನಿ, ಬೇಕಾದರೆ ನೋಡ್ಕೊಳ್ಳಿ. ನೋಡಿ, ಇದು ಡೇರೆ ಹೂವು ಯಾವ್ಯಾವ ರೀತಿ ಇದೆ ಅಂತ ಇವತ್ತು ತೋರಿಸ್ತೀನಿ. ಒಂದೇ ಜಾತಿದು, ಅಂದರೆ ಈ ವೆರೈಟಿದು ಸ್ಟೆಪ್ ಬೈ ಸ್ಟೆಪ್ ಕೂಡ ವಿಡಿಯೋ ಹಾಕಿದ್ದೀನಿ ಲಾಸ್ಟಲ್ಲಿ. ಮತ್ತು ಇದು ಎಷ್ಟು ಒಂದು ಮೂರು ನಾಲ್ಕು ಗಿಡ ಇದೆ, ಮತ್ತು ನೆಲದಲ್ಲೂ ಕೂಡ ಈ ಗಿಡ ಇದೆ. ಎಲ್ಲವೂ ಎಷ್ಟು ಚೆನ್ನಾಗಿ ಹೂವಾಗಿದೆ ಅಂತ ನೋಡ್ತಾ ಹೋಗ್ಬೋದು. ಮತ್ತು ಯಾವ್ಯಾವುದು ಗಿಡ ಈ ಹೂವಾಗಿದೆ ಅಂತ ಕೂಡ ನೋಡ್ಬೋದು ನೀವು.
ಫ್ರೆಂಡ್ಸ್ ನೋಡಿ, ಈ ಗಿಡದ ಸ್ಟೆಪ್ ಬೈ ಸ್ಟೆಪ್ ನಾವು ಹೂವಾಗೋದನ್ನು ತೋರಿಸಿದ್ದೀನಿ. ನೋಡಿ, ಈ ರೀತಿ ಹೂವು ಹಾಗೆ ಮುಗಿದ ಮೇಲೆ ನಾವು ಅದನ್ನು ಕಟ್ ಮಾಡದೆ ಹೋದರೆ ಮತ್ತೆ ಉಳಿದಿರುವಂಥ ಹೂವೆಲ್ಲ ಹಾಳಾಗಿಬಿಡತ್ತೆ. ಅಂದರೆ ಅಷ್ಟು ಬಲವಾಗಿ ಬರಲ್ಲ, ದಪ್ಪನಾಗಿ ಬರಲ್ಲ. ಹಾಗಾಗಿ ನಾನು ಇದನ್ನು ಕಟ್ ಮಾಡಿಬಿಡ್ತೀನಿ. ನೋಡಿ, ಈ ರೀತಿ ಹೂವಾಗಿ ಮುಗಿದಿರೋದನ್ನು ನಾವು ಈ ರೀತಿ ಇದ್ದಾಗ ನಾವು ಬೇಕಾದರೆ ದೇವರಿಗೆಲ್ಲ ಹೂವನ್ನು ಕೊಯ್ತೀವಲ್ಲ, ಆಗಲೇ ನಾವು ಅದನ್ನೆಲ್ಲ ಕೊಯ್ಕೊಂಡ್ರೆ ಉಳಿದಿರೋ ಹೂವು ತುಂಬ ಹೆಲ್ದಿಯಾಗಿ ಬರುತ್ತೆ. ನೋಡಿ, ಇದೆಲ್ಲ ಈ ರೀತಿ ಹಾಗೆ ಬಿಟ್ಟರೆ ಫಂಗಸ್ ಕೂಡ ಆಗತ್ತೆ ಮತ್ತು ಎನರ್ಜಿ ಕೂಡ ವೇಸ್ಟ್ ಆಗಿಬಿಡತ್ತೆ. ಹಾಗಾಗಿ ಇದಿಷ್ಟೇ ಈ ರೀತಿ ಕಟ್ ಮಾಡೋದ್ರಿಂದ ಹೂವು ಚೆನ್ನಾಗಿ ಬರುತ್ತೆ. ನೋಡಿ, ಮಳೆಯಿಂದ ಒಂದಷ್ಟು ಗಿಡ ಹೂವು ಹಾಳಾಗ್ಬಿಡತ್ತೆ. ಮಳೆ ಬರ್ತಾನೇ ಇತ್ತು, ಹಾಗಾಗಿ ಹೂವು ಹಾಳಾಗೋಯ್ತು. ಬೇಗ ಹಾಳಾಗ್ಬಿಡತ್ತೆ ಮಳೆ ಬರ್ತಾನೇ ಇದ್ದರೆ. ಇಲ್ಲಾಂದರೆ ಇನ್ನೊಂದಷ್ಟು ದಿವಸ ಇರ್ತಿತ್ತು ಆ ಹೂವೆಲ್ಲ. ಮತ್ತೆ ನೋಡಿ, ನಾವು ಹಂಗೆ ಕಟ್ ಮಾಡಿದ ಮೇಲೆ ಇಲ್ಲೆಲ್ಲ ಕವಲುಗಳು ಒಡೆದು ಮತ್ತೊಂದಷ್ಟು ಹೂವುಗಳು ಬಿಡತ್ತೆ. ನಾನು ಈ ಗಿಡನೇ ತುಂಬ ಮಾಡ್ಕೊಂಡಿದ್ದೀನಿ, ತುಂಬ ಇಷ್ಟ ನನಗೆ ಈ ಕಲರು. ಹಾಗಾಗಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡ್ಬೋದು. ಇದೆಲ್ಲ ಹಳೆ ಗಿಡವೇಯ. ನೋಡಿ, ಇದೆ ಈ ಹೂನೆಲ್ಲ ತೆಗಿಬೇಕು ನಾವು. ನೋಡಿ, ಇದೆಲ್ಲ ಹುಳ ತಿಂತಾ ಇದೆ, ನಾವು ನೋಡಿದಾಗ ಕಾಣಲ್ಲ. ನೋಡಿ, ಇದು ಈ ಬಸವನ ಹುಳ ತಿಂತಾ ಇದೆ. ನಾ ಎಲ್ಲಿದೆ ಅಂತ ಆಮೇಲೆ ಅದನ್ನು ನೋಡಿ ಹಾಕಬೇಕು, ತೆಗೆದು ಹಾಕಬೇಕು. ರಾತ್ರಿ ಹೊತ್ತಲ್ಲಿ ನಾವು ಹುಡುಕಿದಾಗ ಆ ಬಸವನ ಹುಳು ಕಾಣಿಸುತ್ತೆ. ಆವಾಗ ನಾವು ಅದನ್ನು ತೆಗೆದು ಉಪ್ಪಿಗೆ ಹಾಕಿದರೆ ಅದು ಸತ್ತೋಗ್ಬಿಡತ್ತೆ. ಇಲ್ಲಿ ಕೂಡ ಮೂರು ಗಿಡ ಗ್ರೋ ಬ್ಯಾಗಲ್ಲಿ ಹಾಕ್ಕೊಂಡಿದ್ದೀನಿ. ಇದು ತುಂಬ ಅಗಲವಾಗಿ ಬೆಳೆದಿತ್ತು. ಆ ಗಿಡ ಕೂಡ ಅಷ್ಟೇ ತುಂಬ ಅಗಲವಾಗಿ ಬೆಳೆದಿದೆ. ಆದರೆ ಅದು ಹೂ ಸ್ವಲ್ಪ ಸಣ್ಣ ಬಿಡ್ತಾ ಇದೆ. ನೋಡಿ, ಇದು ಹೂ ದೊಡ್ಡನೇ ಇದೆ, ಅಷ್ಟೊಂದು ಸಣ್ಣ ಇಲ್ಲ, ಸ್ವಲ್ಪ ಓಕೆ. ಅದು ಒಂದೇ ಸಾಲಲ್ಲಿ ಇಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಆದರೆ ತುಂಬ ಭಾರ ಆಗತ್ತೆ ಅಂತ ಮತ್ತೆ ಎತ್ತಿ ಇಡಲಿಲ್ಲ. ಎಲ್ಲವನ್ನೂ ಒಂದೇ ಸಾಲಲ್ಲಿ ಇಟ್ಟರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಈ ರೀತಿ ಬಂದಿದೆ ಗಿಡ, ತುಂಬ ಚೆನ್ನಾಗಿ ಬಂದಿದೆ. ಹಾಗೆ ಇದು ಕೂಡ ಮೊದಲೇ ಹೂವಾಗಿತ್ತು, ಇನ್ನೂ ಎಷ್ಟೊಂದು ಮೊಗ್ಗು ಬರ್ತಾ ಇದೆ ಅಂತ ನೋಡಿ. ಈ ರೀತಿ ಮೊಗ್ಗು ಬರುತ್ತೆ, ನಾವು ಕಟ್ ಮಾಡೋದ್ರಿಂದ ಬೇಗ ಬೇಗ ಅದು ಮೊಗ್ಗುಗಳು ಬರುತ್ತೆ. ನಾನು ಇದರಲ್ಲಿ ಒಂದಷ್ಟು ಹೂಗಳನ್ನು ದೇವರಿಗೆಲ್ಲ ಕೊಯ್ಕೊಂಡಿದ್ದೀನಿ. ಹಬ್ಬ ಎಲ್ಲ ಇತ್ತಲ್ಲ, ಹಾಗಾಗಿ ಹಬ್ಬಕ್ಕೆಲ್ಲ ಈ ಹೂವನ್ನೆಲ್ಲ ನಾವು ಕೊಯ್ದು ದೇವರಿಗೆ ಮೂಡಿಸ್ಬೋದು, ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಇಲ್ಲೆಲ್ಲ ಬಿದ್ದೋಗಿದೆ, ಗಾಳಿ ಮಳೆ ತುಂಬ ಆಗಿತ್ತು.
ಮತ್ತು ಹಾಗಾಗಿ ಒಂದಷ್ಟು ಗಿಡ ಎಲ್ಲ ಹಾಳಾಗೋ ಸ್ಟೇಜಲ್ಲಿ ಇದೆ. ನೋಡ್ಬೋದು, ಈ ಗಿಡ ಎಲ್ಲ ಹೂವಾಗಿ ಮುಗೀತು ಮತ್ತು ಮಳೆಯಿಂದ ತುಂಬ ಹಾಳಾಗಿಬಿಟ್ಟಿದೆ. ಇದೆಲ್ಲ ಹೂವಾಗಿ ಮುಗಿದಿದೆ. ಮತ್ತು ಇಲ್ಲೆಲ್ಲ ಹೆಗ್ಣಗಳು ಅಗಿತಾ ಇವೆ. ಇದು ನೋಡಿ ಮುಳ್ಳು ಸೌತೆ ಬಳ್ಳಿ ತುಂಬ ಚೆನ್ನಾಗಿ ಬಂದಿದೆ. ಹಾಗೆ ನೋಡಿ ಇಲ್ಲಿ ಲಿಲ್ಲಿ ಪುಟ್ಟು ಇವೆಲ್ಲ ನೋಡಿ ಇಲ್ಲಿ ಬಿದ್ದು ಬಿದ್ದು ಹೋಗಿದೆ. ನೋಡಿ ಎಷ್ಟೊಂದು ಬಿದ್ದು ಹೋಗಿದೆ ಇಲ್ಲಿ. ಮತ್ತು ಈಗ ಗಣೇಶ ಹಬ್ಬ ಆಗಿರೋದ್ರಿಂದ ಈ ಕಡೆ ಬರೋಕೆ ಆಗಿಲ್ಲ ನನಗೆ, ಸ್ವಲ್ಪ ಅದೆಲ್ಲ ತಯಾರಿಗಳೆಲ್ಲ ಇರುತ್ತಲ್ಲ, ಹಾಗಾಗಿ ನೋಡಿ ಇದೆಲ್ಲ ಬಿದ್ದು ಹೋಗ್ಬಿಟ್ಟಿದೆ. ಎಷ್ಟು ಚೆನ್ನಾಗಿ ಹೂವಾಗಿದೆ ಇದ್ರೂ ಕೂಡ. ಇಲ್ಲೂ ಕೂಡ ಮೂರು ಗಿಡಗಳನ್ನು ನೆಟ್ಟುಕೊಂಡಿದ್ದೆ. ಇದು ನೋಡಿ ಲಿಲ್ಲಿ ಪುಟ್ಟು ಈ ವರ್ಷ ಅಷ್ಟೊಂದು ಚೆನ್ನಾಗಿ ಹೂವಾಗಿಲ್ಲ, ಆದರೂ ಕೂಡ ಓಕೆ, ಪುಟಿ ಪುಟಿ ಹೂವಾಗ್ಬಿಟ್ಟಿದೆ ನೋಡಿ. ಹಾಗೆ ನೋಡಿ ಈ ಹೂವು ಯಾಕೋ ಹೂವು ಆದ ತಕ್ಷಣ ಬಿದ್ದೋಗ್ಬಿಡತ್ತೆ. ನೋಡಿ ಇಲ್ಲೆಲ್ಲ ಬಿದ್ದೋಗಿದೆ. ಎಷ್ಟು ಚೆನ್ನಾಗಿದೆ ಕಲರ್ಸು, ಆದರೆ ಹೂವು ಬಿದ್ದೋಗಿದೆ ನೋಡಿ, ಮೊಗ್ಗಾಗಿದೆ ಈ ಕಲರ್ಸು, ಈ ಕಲರ್ ನೋಡಿ. ಹುಲ್ಲು ಕೂಡ ಅದರಷ್ಟೇ ಹತ್ರ ಆಗಿಬಿಟ್ಟಿದೆ. ಹುಲ್ಲನ್ನು ತೆಕ್ಕೊಡದೆ ಹೋದರೆ ಚೆನ್ನಾಗಿ ಬರಲ್ಲ, ಗಿಡ ಹಾಳಾಗ್ಬಿಡತ್ತೆ. ಗಾಳಿ ಮಳೆಗೆ ಮತ್ತೆ ಹಾಳಾಗ್ಬಿಟ್ಟಿದೆ ಗಿಡಗಳು. ಇಲ್ಲೂ ಕೂಡ ಒಂದು ಮುಳ್ಳು ಸೌತೆ ಬಳ್ಳಿ ಚೆನ್ನಾಗಾಗಿದೆ.
ಫ್ರೆಂಡ್ಸ್ ನೋಡಿ, ಇದು ಈಗ ಇದು ಸ್ಟಾರ್ಟಿಂಗಲ್ಲಿ ಹೂವಾಗಿರೋದನ್ನು ತೋರಿಸ್ತಾ ಇದ್ದೀನಿ. ಇದು ತುಂಬ ದಿನದ ಹಿಂದೆ ಇಷ್ಟು ಹೂವಾಗಿತ್ತು, ಈಗ ಮತ್ತೊಂದಷ್ಟು ಮೊಗ್ಗುಗಳು ಹೂವುಗಳು ಎಲ್ಲ ಆಗಿದೆ. ಇದು ಸ್ಟೆಪ್ ಬೈ ಸ್ಟೆಪ್ ವಿಡಿಯೋ ಮಾಡಿಟ್ಕೊಂಡಿದ್ದೀನಿ. ಇದು ತುಂಬ ಇಷ್ಟ. ಮತ್ತು ಮುಂದಿನ ಸಾರಿ ನನಗೆ ಇದೇ ರೀತಿ ಹೂವಾಗತ್ತೆ ಅಂತ ಹೇಳೋಕ್ಕಾಗಲ್ಲ, ಹಾಗಾಗಿ ಅದನ್ನು ಸ್ಟೆಪ್ ಬೈ ಸ್ಟೆಪ್ ನಾನು ವಿಡಿಯೋನ ಮಾಡಿಟ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಾವು ಮುಂದಿನ ವರ್ಷ ಅದನ್ನೇ ಹೂವನ್ನು ನೋಡ್ತಾ ಇರ್ಬೋದು, ಹೂ ನಮ್ಮ ಮನೇಲಿ ಹೀಗಾಗಿತ್ತು ಅಂತ ಹೇಳ್ತಾ ಇರ್ಬೋದು ಅಂತ. ಅಷ್ಟು ಚೆನ್ನಾಗಾಗಿದೆ ಗಿಡ, ಚೆನ್ನಾಗಿ ಬಂದಿತ್ತು ನೋಡಿ. ಹೀಗೆ ಅದನ್ನು ಸ್ಟೆಪ್ ಬೈ ಸ್ಟೆಪ್ ವಿಡಿಯೋ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಇದು ಸ್ಟಾರ್ಟಿಂಗಲ್ಲಿ ನಾನು ತುಂಬ ವೆರೈಟಿ ಮಾಡಲ್ಲ, ಒಂದಷ್ಟು ನಮಗೆ ಮೇಂಟೆನೆನ್ಸ್ ತುಂಬ ಇರುತ್ತೆ. ಅದು ಡೇರೆ ಗಿಡಕ್ಕೆ ಸಪೋರ್ಟ್ಗಳನ್ನು ಕೊಡಬೇಕು, ಮತ್ತು ಸಪೋರ್ಟ್ಗಳನ್ನು ಕೊಟ್ಟರೂ ಸಹ ನೋಡ್ಬೋದು ಹಿಂದಿನ ಆ ನೆಲದಲ್ಲಿರೋ ಗಿಡಗಳನ್ನೆಲ್ಲ ಯಾವ ರೀತಿ ಆಗಿದೆ ಅಂತ. ಅದು ಕೆಳಗಡೆ ಬೀಳುತ್ತೆ, ಮತ್ತೆ ಅದು ಹಾಳಾಗಿಬಿಡತ್ತೆ. ಆಗ ಹಾಳಾದಾಗ ಬೇಜಾರಾಗತ್ತೆ ಅಂತ ನಾನು ತುಂಬ ಮಾಡಿಕೊಂಡಿಲ್ಲ. ಫ್ರೆಂಡ್ಸ್, ನನ್ನ ಡೇರೆ ಹೂವೆಲ್ಲ ಹೇಗಿತ್ತು ಅಂತ ಕಾಮೆಂಟ್ ಮಾಡಿ. ಎಲ್ಲ ಒಂದೇ ಗಿಡದ ವಿಡಿಯೋ ಹಾಕಿದ್ದೀನಿ. Thank you for watching. Bye. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.